ಬೆಂಗಳೂರಿನ ಜಯಮಹಲ್ ಪ್ಯಾಲೇಸಲ್ಲಿ ಸ್ಟ್ರೀಟ್ ಫುಡ್ ಫೆಸ್ಟಿವಲ್ ನಡೀತಿದೆ. ಇವತ್ತು ನೀವು ನೋಡ್ತಾ ಇರ್ಬೋದು, ಸಿಲಿಕಾನ್ ಸಿಟಿ ಜಯಮಹಲ್ ಪ್ಯಾಲೇಸ್ನಲ್ಲಿ ವೆರೈಟಿ ವೆರೈಟಿ ಫುಡ್ ಸ್ಟಾಲ್ಗಳಿವೆ. ವೆಜ್ ಹಾಗೂ ನಾನ್ ವೆಜ್ ಎರಡೂ ರೀತಿಯ ಫುಡ್ ಸ್ಟಾಲು ಇಲ್ಲಿವೆ. ಇನ್ನೂ ನೀವು ನೋಡ್ತಾ ಇರ್ಬೋದು, ಜನರು ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ. ಪುಟ್ಟ ಪುಟ್ಟ ಮಕ್ಕಳಿಂದ ಹಿಡಿದು ದೊಡ್ಡೋರ್ವರೆಗೂ ಎಲ್ಲರೂ ವೆರೈಟಿ ವೆರೈಟಿ ತಿಂಡಿಗಳನ್ನ ಸಖತ್ತಾಗಿ ಎಂಜಾಯ್ ಮಾಡ್ತಿದ್ದಾರೆ. ಇನ್ನು ಇವತ್ತು ನಮ್ಮ ಜೊತೆ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಒಕ್ಕೂಟದ ರಾಜ್ಯ ಉಪಾಧ್ಯಕ್ಷ ಜಮೀಲಾ ಅವರಿದ್ದಾರೆ. ಅವರನ್ನೇ ಮಾತಾಡಿಸ್ತಾ ಹೋಗೋಣ, ಏನು ಸ್ಪೆಷಲ್ ಇದೆ ಈ ಸ್ಟ್ರೀಟ್ ಫುಡ್ ಫೆಸ್ಟಿವಲಲ್ಲಿ ಅಂತ. ಮೇಡಮ್, ಇದು ಸ್ಟ್ರೀಟ್ ಫುಡ್ ಫೆಸ್ಟಿವಲಲ್ಲಿ ಈ ಬಾರಿ ಏನು ವಿಶೇಷ ಇದೆ, ಹಾಗಿದ್ರೆ ಮೋಟಿವ್ ಏನು?
ಸ್ಟ್ರೀಟ್ ಫುಡ್ ಇದರಲ್ಲಿ ಪ್ರತಿಯೊಂದು ಇದೆ. ಲಿಟ್ಟಿ ಚೋಖ ಇದೆ, ಹೈದ್ರಾಬಾದ್ ಬಿರಿಯಾನಿ ಇದೆ, ಬ್ಯಾಂಬೋ ಬಿರಿಯಾನಿ ಇದೆ, ಲಿಟ್ಟಿ ಚೋಖ ಇದೆ, ಆಮೇಲೆ ನಮ್ಮ ಗೋವಾ ಅವರು ಪ್ರಾನ್ಸ್ ಫ್ರೈ ಇದೆ, ಪೆಪ್ಪರ್ ಫ್ರೈ, ಆಮೇಲೆ ಮೋಮೋಸ್ ಇದೆ, ಅಫ್ಘಾನಿಸ್ತಾನ್ ಮೋಮೋಸ್ ಇದೆ, ಆಮೇಲೆ ಕರ್ನಾಟಕದ ಪಾನಿಪುರಿ ಇದೆ, ನಮ್ಮ ಕರ್ನಾಟಕದ್ದು ಇದಿದೆ, ಚಾಟ್ಸ್ ಇದೆ ಎಲ್ಲ. ಸೊ ಎಲ್ಲ ಇದೆ. ಇದ್ರ ಮೋಟಿವೇಶನ್ ಏನಂತ ಹೇಳಿದ್ರೆ, ನಮ್ಮ ಬೀದಿ ಬದಿ ವ್ಯಾಪಾರಿಗಳೂ ಇಂಪ್ರೂವ್ ಆಗಬೇಕು, ಅವ್ರದ್ದು ಒಂದು ಹೆಸರು ಬರಬೇಕು. ಅವರು ಇಂಥ ನಾಲ್ಕು ಜಾಗದಲ್ಲಿ ವ್ಯಾಪಾರ ಮಾಡಿದ್ರೆ ಅವ್ರಿಗೂ ಹೈಜೀನ್ ಏನು ಅನ್ನೋದು ಗೊತ್ತಾಗುತ್ತೆ, ಜನ ಹೇಗೆ ಇದು ಮಾಡಬೇಕು, ಅವರು ಒಂದು ನಾಲ್ಕು ಕಾಸು ದುಡಿಮೆ ಮಾಡಿಕೊಳ್ಳಿ ಅನ್ನೋದೇ ನಮ್ಮ ಒಂದು ಆಸೆ. ಹಾಗೆ ಇದು ಮಾಡ್ತೇನೆ.
ಓಕೆ ಮ್ಯಾಮ್, ಇಲ್ಲಿವರೆಗೂ ಎಷ್ಟು ಸ್ಟ್ರೀಟ್ ಫುಡ್ ಫೆಸ್ಟಿವಲ್ಸ್ ನಡೆದಿದೆ ಮ್ಯಾಮ್?
ಇಲ್ಲಿವರೆಗೂ 13 ಸರಿ ಆಗಿದೆ. ಆದರೆ ಅದು ದಿಲ್ಲಿಲಾಗಿದೆ. ಇದು ಫಸ್ಟ್ ಸರಿ ಬ್ಯಾಂಗ್ಳೂರಲ್ಲಿ ಮಾಡಿರೋದು. ಇದು ಏನಾದರೂ ಯಶಸ್ವಿ ಆಯಿತು ಅಂತ ಹೇಳಿದ್ರೆ ಇನ್ನೂ ಮುಂದಕ್ಕೆ ಮಾಡಬೇಕು ಅಂತ ಒಂದು ಆಸೆ ಇದೆ.
ಓಕೆ, ಇದು ಮೊದಲನೇ ಬಾರಿಗೆ ಬೆಂಗಳೂರಲ್ಲಿ ನಡೀತಿರೋದು ಅಂತ ಹೇಳಿದ್ರಿ. ಸೊ ಓವರ್ ಆಲ್ ಆಗಿ ರೆಸ್ಪಾನ್ಸ್ ಹೇಗಿತ್ತು?
ರೆಸ್ಪಾನ್ಸ್ ಚೆನ್ನಾಗಿದೆ, ಜನ ಬರ್ತಾ ಇದೆ, ಇನ್ನೂ ಸಂಜೆ ಇನ್ನೂ ಬರ್ತಾರೆ. ರೆಸ್ಪಾನ್ಸ್ ಅಂತ ಹೇಳಿದ್ರೆ ಅದು ನೋಡಿದ್ರೇ ಚಂದ ಅಲ್ವಾ? ಇನ್ನು ಉಪವಾಸ ಬಿಟ್ಟ ತಕ್ಷಣ ತುಂಬ ಜನ ಬರ್ತಾರೆ, ಅವ್ರ ಜೊತೆ ನೋಡಿದ್ರೆ ಖುಷಿ ಆಗುತ್ತೆ.
ಸೊ ನೀವು ಇಲ್ಲಿ ಟೇಸ್ಟನ್ನು ಮಾಡಿದ್ರಾ? ನಿಮ್ಮ ಸ್ಟಾಲ್ ಬಿಟ್ಟು ಬೇರೆ ಸ್ಟಾಲ್ಗಳಲ್ಲಿ ಎಲ್ಲ ಟೇಸ್ಟ್ ಎಲ್ಲ ಮಾಡಿ ನಿಮ್ಗೆ ಯಾವ್ದು ಇಷ್ಟ ಆಯಿತು ತುಂಬ?
ನನಗೆ ಪ್ರಾನ್ಸ್ ಇಷ್ಟ ಆಯಿತು, ಆಮೇಲೆ ಬ್ಯಾಂಬೂ ಬಿರಿಯಾನಿ ಅದು ತುಂಬ ಇಷ್ಟ ಆಯಿತು. ಎಲ್ಲ ಚೆನ್ನಾಗಿದೆ, ಒಂದರಿಂದ ಒಂದು ಚೆನ್ನಾಗಿದೆ. ಆದರೆ ತಿಂತಾ ಹೋದ್ರೆಲ್ಲ ಆಸೆ ಮುಗಿಯಲ್ಲ, ಹೊಟ್ಟೆ ತುಂಬೋಗುತ್ತೆ, ಈ ಥರ ಇದೆ. ಇದು ಒಂದು ದಿನಕ್ಕೆ ಸಾಕಾಗಲ್ಲ, ಇನ್ನು ದಿನ ಇರಬೇಕು ಅನ್ನೋದೊಂದು ಆಸೆ. ಆದರೆ ಅದೇ ಹೇಳೋದು, ನಮ್ಮ ಬೀದಿ ಬದಿ ವ್ಯಾಪಾರಿಗಳು ಒಳ್ಳೆ ಒಳ್ಳೆ ಅಡುಗೆ ಮಾಡ್ತಾರೆ. ಇಂಥವು ಅಡುಗೆ ಇದೆಲ್ಲ 5 ಸ್ಟಾರಲ್ಲೂ ಸಿಗಲ್ಲ. ಅದೇ ಕೆಲವು ಜನ ಅದನ್ನು ಅರ್ಥ ಮಾಡ್ಕೊಳ್ಳಲ್ಲ. ನಾನು ಜನಗಳ ಹತ್ರ ಬೇಡ್ಕೋತೀನಿ, ಅದನ್ನು ಒಂದು ಸರಿ ಅವ್ರು ಬಂದು ಸ್ಟ್ರೀಟ್ ಫುಡ್ನ ಟೇಸ್ಟ್ ಮಾಡಲಿ, ಅವ್ರ ಹೈಜಿನಿಕ್ಕು ಅವ್ರು ಹೇಗೆ ಮಾಡ್ತಾರೆ ಬಂದು ಅವ್ರ ಜೊತೆ ಟೇಸ್ಟ್ ಮಾಡಿ ಅವ್ರಿಗೊಂದು ಎಲ್ಲ ಇದು ಮಾಡಲಿ ಅಂತ. ಕೆಲವು ಜನ ಬೇರೆ ಕಡೆಯಿಂದನೇ ಹೇಳ್ಬಿಡ್ತಾರೆ, ಓ ಅವ್ರು ಸರಿ ಇಲ್ಲ, ಹಾಗೆ ಹೈಜಿನಿಕ್ ಇಲ್ಲ ಅಂಥೇಳಿ. ಆ ಥರ ಇಲ್ಲ, ಬೀದಿ ಬದಿ ವ್ಯಾಪಾರಿಗಳು ಸುಧಾರಿಸ್ಕೊಂಡಿದ್ದಾರೆ, ಅವರು ತನ್ನನ್ನು ಬದಲು ಮಾಡ್ಕೊಂಡಿದ್ದಾರೆ, ಈಗಿನ ಜನ್ರೇಷನ್ ಇದು ಮಾಡ್ಕೊಂಡು ಜನ್ರೇಷನ್ಗೆ ಇದು ಮಾಡ್ಕೊಂಡಿದ್ದಾರೆ. ಸೊ ಅವ್ರದ್ದು ಒಂದು ಸರಿ ಊಟ ಟೇಸ್ಟ್ ಮಾಡಲಿ ಅನ್ನೋದು ನನ್ನ ಆಸೆ ಎಲ್ಲರಿಗೂ.
ಇದು ಸಾರ್ವಜನಿಕರ ಜೊತೆಗೆ ವೆಂಡರ್ಸ್ ಕೂಡ ಸಿಕ್ಕಾಪಟ್ಟೆ ಎಂಜಾಯ್ ಮಾಡ್ತಿದ್ದಾರೆ ಅಂತಲೇ ಹೇಳ್ತಾ ಇದ್ದೀರಾ?
ಹೌದು, ತುಂಬ ಎಂಜಾಯ್ ಮಾಡ್ತಾ ಇದ್ದಾರೆ. ನಮ್ಮ ವೆಂಡರ್ಗಳಿಗೆ ಕೇಳಿದ್ರೆ ಅವರು ಅದೇ ಹೇಳ್ತಾ ಇರೋದು, ಮೇಡಮ್ ವ್ಯಾಪಾರ ಆಗುತ್ತೋ ಇಲ್ಲೋ ಅದು ಸೆಕೆಂಡ್ರಿ, ನಾವು ನಾಲ್ಕು ಜನನ ನೋಡ್ತಾ ಇದ್ದೀವಿ, ಅವ್ರ ಜೊತೆ ಫ್ರೆಂಡ್ಶಿಪ್ ಮಾಡ್ತಾ ಇದ್ದೀವಿ, ಅವ್ರ ಜೊತೆ ಮಾತಾಡೋದು ನಮಗೆ ತುಂಬ ಖುಷಿಯಾಗಿದೆ. ಮೊದಲನೇ ಸರಿ ಬಂದಿರೋ ತುಂಬ ಖುಷಿ ತಂದಿದೆ ಅಂತ ಪ್ರತಿಯೊಬ್ಬರದ್ದು ಅದೇ ಇರೋದು.
Okay ma'am, thank you so much. ನೋಡಿದ್ರಲ್ಲ, ಈ ಬಾರಿ ಸ್ಟ್ರೀಟ್ ಫುಡ್ಡಲ್ಲಿ ವೆರೈಟಿ ತಿಂಡಿಗಳು ಹಾಗೆ ಬ್ಯಾಂಬು ಬಿರಿಯಾನಿ ಸಖತ್ತಾಗಿದೆ ಅಂತ ನಮ್ಮ ಕರ್ನಾಟಕ ಬೀದಿ ಬದಿ ವ್ಯಾಪಾರಿ ಒಕ್ಕೂಟ ರಾಜ್ಯಾಧ್ಯಕ್ಷ ಜಮೀಲ್ ಅವರು ಹೇಳಿದರು. ಇನ್ನು ನಾವು ನೋಡ್ತಾ ಇದ್ರೆ ವೆರೈಟಿ ವೆರೈಟಿ ತಿಂಡಿಗಳು ಸಖತ್ತಾಗಿ ಘಮ ಘಮ ಅಂತ ಟೇಸ್ಟಿಯಾಗಿದೆ. ಕ್ಯಾಮ್ರಾ ಪರ್ಸನ್ ರಾಜು ಜೊತೆ ನವ್ಯ ಶ್ರೀಶಾಂಕ, BTV news, Bengaluru.